ಹಾ ಹಲೋ ಮಾಲಕ್ರ, ಹಾ ಈಗ ಬಂದಿ ನೋಡ್ರಿ ಪಡಕ. ಹಾ ರೀ, ಹಾ ಕಬ್ಬು ಕಡ್ಯಾಕತ್ತರಿ, ಬಾರಿ ತಂದಿರಿ ಮಾಲಕ್ರ. ಎಂತವ್ರ ಕರ್ಕೊಂಡ್ ಬಂದಿರಿ? ಅವ್ನವ್ನ ಆಳ್ಗಳು ಅಯ್ಯೋ ಒಂದೊಂದ್ ತಾಸ್ ಕುಂದ್ರಾಕತ್ತಾವ್ರಿ, ಕೆಲ್ಸಾನೇ ಮಾಡಲ್ಲಾಗ್ಯಾರ. ಮತ್ ಹಿಂದಾಗಡೆ ಏನ ನನಗ್ ಬೈತಿರ ಅವ್ನವ್ನ. ಬರ್ರಿ ನೀವೇ ಹೇಳಾಕತ್ತೀರಿ ಇಲ್ಲಿ ಏನ್ರ. ಅವ್ನ ಮಾಲಕ ಹೆಚ್ಚಿನ ನೋಡ್ ನನಗ್ ಗ್ಯಾಂಗ್ಮನ್ ಮಾಡಿದ. ನೋಡ್ ಕೆಲ್ಸಾರಿ ಮಾಡ್ತಾವ ಇಲ್ಲು, ಸೀದಾ ಸ್ವಚ್ಛ ಹೇಳ್ಬಿಡ್ತೀನಿ. ಕೆಲ್ಸ ಮಾಡ್ಲಿಕ್ಕಂದ್ರ ತೆಗಿಸ್ ಬಿಡ್ತೀನಿ. ನಮ್ಮ ಮಾಲಕ್ ಏನ್ರ ಅನ್ನ ನನಗ್ ಒದ್ರಾಡ್ಕೋತ ಕುಂದಿರ್ತಾನ ಅವ್ನವ್ನ. ಅವ್ನವ್ನ ಬಂದಾರ ಒಂದ್ ನಶಿನಾಗೆ ಬಂದಾರ ಅಂತ ಹೇಳ್ತಾರ. ವಿನಾಕಾರರು ಅರ್ಧ ಕಡ್ದಾರ. ಈಗ ಅವ್ನವ್ನ ಒಂದ್ ಎಪ್ಪತ್ ಪೇಂಡಿ ಕಡಿಯ ತಿಳಿನ ಟ್ಯಾಕ್ಟ್ರಿ ತುಂಬಿಸ್ಬೇಕು. ಹೆಂಗ್ ಕೂತಾರ ನೋಡ ಅವ್ನು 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 ನೋಡ್ರಿ ಈ ಪರಿಸ್ಥಿತಿ ಬರ್ತೈತಿ ನೋಡ್ರಿ. ಹೇಳ್ತೀನಿ, ಫ್ಯಾಕ್ಟ್ರಿಗೆ ಯಾವಾಗ ಕಳ್ಸ್ಬೇಕಿನ? ಇಲ್ಲೇ ದಂಡಿ ಇಟ್ಕೊಂಡ್ ನೋಡ್ತೀನಿ ನಾನು, ಯಾವಾಗ ಮಾಡ್ತಾರ ಚೂರು. ಹಾ ಏ ಕುತ್ತೆ ನೋಡ್ತೀರ, ಕಬ್ಬ ಕಡೀರಿ. ಅವ್ನು ನಿನ್ನ ಆಟ್ ಉಳ್ದ ಫ್ಯಾಕ್ಟ್ರಿ ಕಳ್ಸ್ಬೇಕಿನ. ಏ ಅವ್ನು ಹೇಳ್ರಿ, ಅವ್ನು ಒಂದ್ ಮಾತಿ ಕೇಳಲ್ಲ. ಪಟ್ಟನ್ ಕಡ್ರ ಚಂದ ಕಡಿಬೇಕೇನ್ ಹೇಳ್ತಿ, ಇಟ್ಟೆ ಬಿಟ್ರೆ ಹೆಂಗದು? ಇವ್ರು ಕೂತವ್ರು ಹೇಳಂಗಿಲ್ಲ. ಹೋಗ್ ಬರ್ತೀನಿ ತಡಿ ನಾನೇ ಅಲ್ಲಿ. ಏ ಏ ಏ ದರಿದ್ರ, ಮುಂಜಾನೆ ಎದ್ಗುಳ್ಳೆ ಕುಂದ್ರಬ್ಯಾಡ್ರು, ಕೆಲ್ಸ ಮಾಡ್ರಿ. ಈಗ ಹಾಕಿತ್ತಿಲ್ಲ ಅರ್ಧ, ಇನ್ನೊಂದ್ ಅರ್ಧ, ಒಂದೊಂದ್ ಅರ್ಧ ಪಡ್ದ ಮುಗಿತಿತ್ತು. ಏ ಏ ಏ ಮಾಡೋಗು ನಿನ್ನ ಕೆಲ್ಸ. ಏ ದರಿದ್ರ ಮಾಡೋರ್ರಿ, ಕೂತ್ರಿ ಎದ್ರ ಬದ್ರ ಗಂಡ ಹೆಂಡತಿ.
ಹಾ ಇಟ್ಟೆಲ್ಲ ಕಡಿದೇವಲ್ಲ ಕಾಣ್ತದ ಗ್ಯಾಂಗ್ ಮನೆ ಎಲ್ಲ ಎಲ್ಲ ಕಡ್ದೇವ್ರಿ.
ಏ ಅದೊಂದ್ ಸ್ವಲ್ಪ ಕಡಿ ಹೋರಿ ಹಾಕಿತ್ತಿಲ್ಲ.
ಆಯ್ತು ಒಟ್ಟೆ ನೋಡ್ರಿ ನೀವು ಒಟ್ಟು ಗಾಡಿ ಲೋಡ್ ಮಾಡ್ತೇವ್ರಿ ಇವತ್ತು ಹೊತ್ತು ಮುನ್ನೂರ.
ಒಂದ್ ಹತ್ತ ನಿಮಿಷ ರೀ, ನೀರ್ ಕುಡ್ದಾಗ ಹೋಗ್ತೀವ್ರಿ.
ಮಾಡ್ಲಿಕ್ಕಂದ್ರ ನೀರ್ ಕುಡ್ದು ಹೋಕಿರ, ಹೋಗ್ಲಿಕ್ಕಂದ್ರ ಏನ್ ಮಾಡ್ಬೇಕು?
ಹಾ
ಮಾಲಕ್ ನನ್ನ ಸುಮ್ನೆ ಹೊಯ್ಕೋತಾನ.
ಹ್ಯಾಂಗ್ ಮಾಡುದು ಗ್ಯಾಂಗ್ ಮಾನ್ ನೋಡ್ಲ ಬಿಸಿಲಾಗ ಹೆಂಗ್ ಮಾಡುದು, ನೀರ್ ಅಡಿಕೆದ ಆಗ್ತಾ ನಮಗೂ ಒಟ್ಟ.
ಏ ಹೌದಪ್ಪ, ನೀರೋನಿಗೆ ಬಾಳ ಹಾಕವು.
ಈಗ ಅಲ್ಲಿ ಬಂದದಿ ಊರಾಗಿಂದ ಈಗ ದಬಾಳಿಕೆ ಮಾಡ್ಕೋತ.
ಈಗ ಏನ್ ಗೊತ್ತಿಲ್ಲ, ಇವತ್ ಸಂಜೆಕ ಟ್ರ್ಯಾಕ್ಟರ್ ಲೋಡ್ ಮಾಡಿ ಕಳ್ಸ್ಬೇಕು. ಏನ್ ಹೇಳ್ತಿ?
ಆಯ್ತು ಆಯ್ತು ಗ್ಯಾಂಗ್ ಮಾಡ್ರ, ನೀವು ಹೋಗಿ ದಂಡ ಕುಂಡ್ರಿ, ಬೋದೊಂದ್ ಬಾ ದೊಡ್ಡದ ಯಾಕಡೆ ರೇಡಿ ಬಿದ್ರಿ ಅಲ್ಲಿ ಕುಂಡ್ರಿ.
ಏ ಬ್ಯಾಡ, ನೀ ಕಡ್ರಿ ಹೋರಿ, ನಾನು ನೋಡ್ತೀನಿ ಹೆಂಗ್ ಕಡಿತೀರತ್ತ. ಅವನ ಆರಾಮ್ ಬರ್ತಾವ ನಮೇನ್ ರೊಕ್ಕ.
ಏ ನೀವ್ ಹರಾಮ್ ಕೊಡ್ತೀರಿ ನಮಗ?
ಫಸ್ಟ್
ನಾವು ಕಬ್ಬು ಕಡಿತೇವ್ರಿ.
ಫಸ್ಟ್ ಏ ಬಾಳ್ ಕೊಡದಿರಪ್ಪ, ನೋಡ್ಬಾರ್ದು.
ಏ ಮತ್ತೆ ಯಾರ್ ಕಡದ್ರಿ ಇದನ್ನ?
ಏ ಗೊತ್ತೇ ನೋಡ್ತಿ ಮಾಡೋಗ.
ಅವ್ನವ್ನ್ ಕುಂಡ್ರದ ಈಗ ಕೂತೇವಿ, ಈ ಗಿಡ್ಡ ಒಬ್ಬ ಅಕ್ಕದ ಒಟ್ಟಾಸ್ಕೊತ್ ಬರ್ತಾನ.
ಏ ಹೌದು, ನಾನೇ ಒಂದ್ ರಾಸು ಓದ್ ಬರ್ತೀನಿ.
ನನ್ ಗಂಡನ ಏನು ಕೇಳಂಗಿಲ್ಲ, ನೀ ಒಳಗ್ ಕೇಳ್ತಿಯಲ್ಲ.
ಏ ಹೌದು, ನಿನ್ ಗಂಡ ಹಂಗೆ ಕುಂದ್ರಿಸಿ ಇದು ಮಾಡಂತ ಮಾಡ್ತೇನಿ.
ಏ ನಾವು ಮಾಡಂಗಿಲ್ಲ, ಇಷ್ಟೆಲ್ಲ ಕಬ್ಬ್ ಕಡ್ದ ಕಾಣಂಗಿಲ್ಲ ನಿನ್ ಕಣ್ಣಿಗೆ.
ಏ ಬಾಳ್ ಕಡ್ದಿರ ನೋಡ್ಬಾರ್ದು, ತೆಕ್ಕಿ ಆಗ್ಯಾವ. ಒಂದ್ ಟೇಲ್ರಿ ತುಂಬಿರಿ, ಎಟ್ ಹೇಳಾಕತ್ತೀರಿ?
ಏ ನಮಗ್ ನೀರ ಊಟ ಏನು ಮಾಡ್ಬಿಡಂತೆ, ಆದ್ರ ಕಬ್ಬ ಕಡ್ಕೊತ ನಿಂದಿರ್ತೀಯ?
ಟೈಮ್ ಇಲ್ಲ ಏನೋ, ಅದಕ್ಕೂ ಟೈಮ್ ಐತಿ. ಅವ್ನವ್ನ ಆರಾಮ್ ಕೊಟ್ಟಿವ ನಾ ಏನ್ ರೊಕ್ಕ?
ಏನ್ ನೀರೇಶ್ ಆತ್ರು ಹಂಗ ನೀರೇಶ್ ಆಟ್ರು ಗ್ಯಾಂಗ್ ಹಂಗ ನೀ?
ಏ ಒಳಗ್ ಕೊಡ್ರ ನಿಮ್ಮ ಪಿಸದ.
ಈಗ ಗ್ಯಾಂಗ್ಮಾನ್ ಗಾಡಿ ಲೋಡ್ ಆಗಾಡ ಕಡ್ದೈತಿ ಉಪ್ಪ ಈಗ.
ಯಾವಾಗ ಕರ್ದಿರೋ ಇಟ್ ಹೇಳುದೇ ಆಯ್ತು ಬರೇ ಒಣ ಮಾತು.
ಈ ಗಿಡ ನಿನ್ ಹಂಟನ್ ಬಾಳ ಕಿರಿಕಿರಿ ಆಯ್ತು.
ಆಯ್ತು ಆಯ್ತು ಗ್ಯಾಂಗ್ ಮ್ಯಾನ್ ಕುಡಿತೇವ್ರಿ.
ಏ
ನಾವ್ ಆಯ್ತಳ ಹೋರಿ, ನೀವು ನಾಳೆ ಹೋರಿ ಅಕ್ಕ ಕಡಿತೋಳ ಹೋರಿ
ಹಾ ಏನ ಹೋಗಲ್ಲ, ಇಲ್ಲೇ ನಿಂತ್ ನೋಡ್ತಿ ಹೆಂಗ್ ಕಡಿತೀರಿ ನೋಡ್ತ ನಾನು.
ಹ್ಞೂನ್ರಿ, ನಿಂದು ಸೊಕ್ಕ ಬಾಳ ಐತಿ ಗ್ಯಾಂಗ್ಮಾನ್.
ಏ ಹೌದ್, ನನ್ ಸೊಕ್ ಬಾಳ ಐತಪ್ಪ, ನಿನ್ ತಿಂಡಿ ಬಾಳ ಐತಿ.
ನಡಿವಾ, ಈ ಗಿಡ ಗ್ಯಾಂಗ್ ಮ್ಯಾನ್ ಹೋದ ಬಾಳ ಕಿರಿಕಿರಿ ಹತ್ತತನ್. ನಡಿ, ಕಬ್ಬ್ ಕಡಿಲಕ್ಕ ಹೋಗೋಣ ನಾವ.
ಏ ಹೌದವ್ವ, ನಾನೇ ಬಾಳ ಕಿರಿಕಿರಿ ಹಚ್ಚಿನ, ಕಡಿ ಹೋಗಲಿ.
ಬಾ ಹೋಗೋಣ ನಾವ್ ಕಬ್ಬ್ ಕಡಿಲಕ್ಕ.
ಕರೆಗೂ ನೋಡ್ದ ಈ ಗಿಡ ಹಂಟನ್ ಬಾಳ ಕಿರಿಕಿರಿ ಆಗೈತಿ.
ಹ್ಮ್
ಏನ್ ಬೈತೀರಿ?
ಏ ಅಪ್ಪ, ಏನ್ ಭಯನು ಹೊಂಟೆ ಕಪ್ ಕಡ್ಯಾಕ.
ಏ ಬಾಯಿ ನಿತ್ಯ ನೋಡ್ತಿ, ಕಡಿ ಹೋಗ. ನಿಂತ್ ಹೋಯ್ಕೊಂಡ್ರ ಅಟ್ಟೆ ಐತಲ್ ನಿಮ್ ಮುಂದ. ಈಗ ಇಕ್ಕಿನೂ ಹೋಗ್ಬೇಕು ಬಲೆ. ಅವ್ನು ಅವನ ಬಲೆ ಹಿಡ್ದ ನಮ್ಮ ಮಾಲಕ. ಅವ್ನು ನೀವು ಕಾಲ ಸಾಕಾಗ್ ಹೋಯ್ತು ನನಗರಿ. ಆ ಚೋರು ಕಿಮ್ಮತ್ತಿಲ್ಲ ಅಲ್ಲ ನನಗ. ಎಲೇ ಏ ನಿಮ್ ಹೆಂಡತಿ ಕರ್ಕೋರು ಅಲ್ಲೇ ಅಲ್ಲೇ ನಿಂತು ಕಡಿತೀರಿ. ಗಾ ಪಟ್ಟನ್ ಕಡ್ರಿ ಸದ್ದ ಮಾಲಕ ಗಾಡಿ ಕೊಟ್ಟ. ಹ್ಞೂ ತಿಂಡಲ್ಲಿ ನಿಮ್ ಮಕ್ಕಳು ನನ್ ಮುಂದೆ ಹೋಗಿತಾರೆ. ಏ ಪಟ ಪಟ ಕಟ್ರಿ ಮಾಡ್ರಿ, ಗಾಡಿ ಬರಾಕತ್ತೈತಿ ಈಗ. ಏ ಗಾಡಿ ಬರಾಕತ್ತೈತಿ, ಪಟ್ ಪಟ್ ಕಟ್ರಿ. ಈಕಿ ಏನ್ ಬುದ್ಧಿರ ಐತಿಲ್ಲ ಮರೆ, ಕಬ್ಬ್ ಎತ್ತಲ್ಲನ್ರ ಎದಕ್ ಬಂದಿರಿ ಇಲ್ಲಿ? ಏ ಏ ಬಾಯಿ ಟ್ರ್ಯಾಕ್ಟರ್ ಬರ್ತೈತ್ ಕಟ್ಟು. ಏ ನಿನಗೂ ಹೇಳಾಕತ್ತಿದ್ ಕಟ್ಟವ. ನೋಡ ಇವ್ ಯಾವ ಕಬ್ಬು ಕಡಿತಾವು, ಯಾವ ತರ್ಸ್ಯಾನೋ ನಮ್ಮ ಮಾಲಾಕ. ಇವ್ ನೋನು ಎಷ್ಟು ಸೊಕ್ಕ ಇರ್ಬಾರ್ದು ಇವ್ ಮಕ್ಕಳದು. ನನ್ ಮುಂದೆ ಹೋಗಿತ್ತಾರ, ನಮ್ಮೇನ್ ಕಿಮ್ಮತ್ತಿಲ್ಲ. ಏಪ್ಪ ಏ ನನ್ ಮ್ಯಾಗ ಬೀಳ್ತಪ್ಪ. ಏ ಹುಲಿ, ಏ ಹುಲಿ,
ಹೋರಿ
ಸೀದಾ ಕಟ್ ಮಾಡು.
ಈಗ ನಿನ್ ಕಣ್ಣನ ಹೆಂಗ ಕಳ್ದಿವಿ ಗ್ಯಾಂಗ್ಮಾನ್? ಯಾಕೆ ತಲೆ ತಿಲ್ಲತ್ತಿ ನಮ್ದು ಹರಿಯಾಣ ಹಿಡ್ದು?
ಆಯ್ತು
ಒಟ್ಟು ನಿನ್ ಗಾಡಿ ತುಂಬ ಕಳ್ಸಿರ ಆಯ್ತಾರ?
ಹ್ಞೂ
ಹಾ ಸುಮ್ಮನೆ ತಲ್ತಿನ ಬರೋ ಕಡೆ ಹೋಗಿ ನಾಳೆ ಕುಂಡ್ರೋಗ.
ಗಾಡಿ ಬರ್ತೈತ ಈಗ, ಗಾಡಿ ಬರ್ತೈತಿ.
ಹಾ ಬರ್ಲೆ ಮತ್ತ ಆ ಮಾರಕ್ ಹೋದ್ರ ಇಲ್ಲ, ನಿಂದೋಳ ಹೆಚ್ಚಾಗೈತ್ಲೆ ಇಲ್ಲಿ.
ಹಾ ಕಟ್ ಮಾಡಪ್ಪ ಹುಲಿ. ಅವ ಹೆಂಗ್ ಮಾಡ್ತಾನ ನೋಡು, ಆಳ್ ಹೆಂಗೈತಿ ನೋಡು ನೋಡೋದು. ಹಂದಿ ತಿಂದಂಗ ತಿಂದೈತಿ ಅವ್ನು. ಅವನು ಮುಂಜಾನೆ ಬಡದ್ ಬಂದಾರೇನು ಉಪ್ಪಿಟ್ಟ. ಈಗ ಈಕಿ ಹೇಳ್ರ ನೋಡಿ ಕೇಳು ಮರೆ. ಹಾ ಹಿಂಗ್ ಮಾಡ್ರಿ. ಏ ಏ ಕುತ್ತೆ ನೋಡ್ತೀಯ ನಿನ್ನವನ? ಅಲ್ಲಿ ನೋಡಲ್ಲಿ ಅವ್ರು ಹೆಂಗ್ ಮಾಡಕತ್ತಾರ, ನಿಮ್ಮೇನ್ ದಾಡಿಗೈತಿ ಅಲ್ಲೇ.
ಓ
ತಿಂಡಿ ನಾ ಕಡೆ ಒಳಗ್ ಹೋಗು.
ಇಲ್ಲಿ ಹುಡುಕ್ ಹೆಚ್ಚಾಗೈತಿ ನಮಗ.
ಏ ಹೌದಪ್ಪ,
ಹಂಗ ಹೋಗಿ ಏನ್ ಮಾತಾಡ್ತಿ? ಮಾತಾಡಕ್ ಏನು ಇಲ್ಲ ಅನ್ನದಕ್ಕ.
ಏ ಹೌದವ್ವ, ನಾನೇ ಕಿರಿಕಿರಿ ಮಾಡಕತ್ತೀನಿ. ಅದೇ ಏ ಅವ್ ಕೋಲಿ ಸೀದಾ ಕಡ್ರಿ, ಏನ್ ಹೇಳಕತ್ತೀನಿ? ಏನು ಹೂನ ಇವ್ ಸಾಲ ಅಲೇ. ಏ ನಾನೇ ಬಿಡ್ತೀನಿ, ಸೀದಾ ಕಡಿ.
ಏ ಗ್ಯಾಂಗ್ಮಾನ
ಏ ನಿನ್ ಕಬ್ಬರ್ ಕಡ್ಯಾಕ್ ಬರ್ತೈತಿಲ್ವ? ಕರ್ಕೊಂಡ್ ಬಂದವ್ರು ಹುಚ್ಚ ಮಕ್ಕಳು ನೋಡ್ ನಾವೇ.
ಕಡೆ ಅಲ್ದ ನೀ ಕಡೆ ಅಲ್ದ ನೀನು ಬಂದಿದೀವ ನಾವ ತಗೋ ನೀನ್ ತಿಂಡಿದ್ರ ಕಡಿ ಕಬ್ಬ ನೋಡು ಕೊಲಿ ಮಾಡಲ್ದ
ಹಾ ಇವನು ಅವನು ಅಂಜಿಕೆನೇ ಇಲ್ಲಿ ಬಿಡು ಸುಳೆ ಮಕ್ಳಿಗೆ ಇವು ಕರೆ ಕಡೆ.
ಬಾಯ್ಲೆ ಸುಮ್ಮ ಹೋಗಿ ನೆಳ ಕುಂಡ್ರಾಗರೆ ಅಲ್ಲ ಹೆಂಗಸ್ರ ಜೀವನ ಹಂಗ ತಿನ್ನೋದು ಇಲ್ಲಿ ನಮಗೂ ಹಿಂಗ
ಏ ಹೌದಪ್ಪ, ಅವ ನೋಡಲ್ಲಿ ಹೆಂಗ್ ಕಡ್ಯಾಕತ್ತಾನ, ಅದೇನ ಹಂಗ್ ನಿಂತೈತಿ.
ಯಾವ
ನೋಡ್ ನೀ ಕಬ್ಬು ಕಡ್ಯಾಕ ಆಗಲ್ಲ.
ಸುಮ್ಮ ಇಲ್ಲಿ ಯಾವ್ದ್ರ ಸೂ ಮಾಡಿ ನಡೀ ಹೋಗಕ್ಕೆ ನೆಳ ಕುಂಡ್ರ ಹೋಗ.
ಏ ಮತ್ತೆ ನೋಡ್ತೀಯ ಕಟ್ಟ?
ಏಪ್ಪ ಕಟ್ಟಕತ್ತಿ ಕಾಣ್ತೈತಿ
ಏ ಅವ್ವ ಬಾಳ್ ಕಟ್ಟಿ ನೋಡ್ಬಾರ್ದು ಎರಡೆರಡು ಕಬ್ಬು.
ನೀ ನೋಡಿ ಇಲ್ಲಿ ಎಟ್ ಕಟ್ಟೀನಿ.
ಏ ಎಷ್ಟ್ ಕಟ್ಟಿ ಅವ ನೋಡಲ್ಲಿ.
ಏ ಸುಮ್ ಕುತ್ರ ಗಂಟೆ ಮಾಡತ್ತಿಲ್ಲ, ಕೆಲಸ ಮಾಡಂಗಿಲ್ಲ ನಾವೇನ
ಅವ್ವ ಬಾಳ್ ಕಟ್ಟಿ ಗಾ, ನೀ ಏನ್ ನಿಂತ್ ನೋಡ್ತೀಯ ಕಟ್ಟೆ
ಹೆಂಗ?
ಕಟ್ಟು.
ಯಪ್ಪ ಆ ಕಡೆ ಹೋಗ, ಏನ್ ಕಟ್ಟೋಣ ಇಲ್ಲಿ
ಏ ನಾನ್ ನೋಡ್ತೀನಿ ಮತ್ ನೀವ್ ಹೆಂಗ್ ಕಟ್ತೀರ ಅನ್ನೋದು.
ಕಟ್ಟೋದ್ ಆಗೋದಿಲ್ಲ. ಆ ಕಡೆ ಹೋಗ್ರಿ ದೂರ ಹೋಗಿ ಕುಂದ್ರು, ನಾವ್ ಕಟ್ತೀವ.
ಯವ್ವ ನಾ ಮುನ್ನೆ ನಾ ಮುನ್ನಿಟ್ರ ನಿಮಗೆ ತ್ರಾಸ ಆಕತಿ ಕಟ್ಟಿ.
ಇಲ್ಲಿ ಒಟ್ಟ ನಮ್ ಜಗದ ಆಗೋದಿಲ್ಲ.
ಹಾ ಕಟ್ರಿ ಎಲ್ಲರೂ. ಮಾಲ ಕೆಟ್ಟ ಹುಚ್ಚಾರ ಮಗ ಮೊದ್ಲೇ. ಏ ಪಟ ಪಟ ಕಟ್ರಿ, ಗಾಡಿ ಬರ್ತೈತಿ. ಏನ್ ಹೇಳ್ತೀನಿ ಇವನಿಗೆ ಎಷ್ಟ್ ಬುದ್ಧಿನೇ ಇಲ್ಲಪ್ಪ, ತಲೆ ಬುದ್ಧಿ ಇಟ್ಟ ನಾವು ನೋಡಿ ಏನ್ರ ಇಟ್ಟಾನ ಮಗ. ಏಯ್ ಕಟ್ ಕಡಿ ಹೋಗು ಕಡಿ. ಮಾಲಕ್ರಿ ದಿನ ಅವನೊಂದು ಫ್ಯಾಕ್ಟ್ರಿ ಕಳ್ಸ ಹೇಳ್ತಾನ ಲೋಡ. ಇವ್ರರೇ ಅವನು ಕಡೆಯಲ್ಲ ಅವ್ರು ಈಕೆರೆ ಹಿಡ್ಕೊಂಡಿಟ್ರ ಒಂದ್ ದಿನ ಬೇಕು ಈಕಿಗೂ. ಅವನು ನಾ ಹೇಳಾಕ ನಾನೇ ಕೆಟ್ಟ ಹುಚ್ಚಾಳ ಮಗ ಹೇಳಪ್ಪ ಎಲ್ಲರ್ಕಿಂತ. ಇಂಥವು ಕಾಲಾಗ ಶನಿ ನಾವು. ಹಾ ಕಡಿಯಪ್ಪ, ಹೌದು ನೀ ಹೌದು ಹುಲಿ ಅಂತ ನನಗ
ಯಾಕೋ ಬಾಳ ಸುಸ್ತಾಗೈತಿ ನನಗ, ನೀರ್ ಬೇಕಾಗೈತಿ. ನೋಡೋಣ ಈಗ ಗ್ಯಾಂಗ್ ಮ್ಯಾನಿಗೆ ಹೇಳ್ತೀನಿ ತಂದ್ ಕೊಡ್ತಾನ. ಓ ಓ ರೀ, ಒಂದ್ ಸ್ವಲ್ಪ ನೀರ್ ತಂದ್ ಕೊಡ್ರಿ, ಬಾಳ ಸುಸ್ತಾಗತೈತಿ.
ಸುಸ್ತಾಗೈತಿ ಅವ.
ಹ್ಞೂ ರೀ.
ಏ ನಿಮ್ ಕೈಯಂದ ಆಳವ ನಾನೇ ಬಾ, ನಾನೇ ಕೈಯಂದ ಆಳಾಗಿ ನಿಮ್ಗ.
ಏ ನಾವ್ ಕಬ್ಬು ಕಟ್ಟಕತ್ತೀವಿ, ಹೋಗ್ ತಗೊಂಬರ್ರಿ ಒಂದಿವ್ಸ.
ಇನ್ನ ಈಗ ಕುಡಿದಿರಲ್ಲ ಹಡದವ ನೀರ.
ಅಯ್ಯ ಸುಸ್ತನ್ ಹೇಳಿ ಕೇಳಿ ಬರ್ತೈತಿ ನೇಪ್ಪ, ಹೋಗ್ ತಗೊಂಬ ಒಂದಿಟ್ಟು.
ಏ ಅವನು ಅದು ಹಿಡಿದಿ ಒಂದ್ ದಿನ ಆಕತ್ ನೋಡ್ ನಿನಗ ಕಟ್ಟಾಕ.
ನೀವ್ ಒಳ್ಳೆ ಗಂಟು ಬಿದ್ದು ಹೋಗಿ ಗಿಡ್ಡ ಒಬ್ಬ.
ಅವ ಎಲ್ಲೋದವ? ಲೇ ನಿನ್ ಹೆಂಡತಿಗೆ ಹೇಳು ನಿನ್ನ ಅವನು ಕಟ್ಟಾಕ ಆಲಿಕಂದ್ರೆ ಎದಕ್ ಕರ್ಕೊಂಡ್ ಬಂದೆ ಆಕಿಗೆ?
ಒಂದೆರಡು ಸುಮ್ಮನೆ ಇರೋ ಮರ ಬಿಸ್ಲಾಗ ಕಟ್ತಾರ ಒಂದ್ ಕಾಲ್ ತಿರ್ನಿ ಯಾಕೆ ಮಾಡ್ಕೊಡ್ತೀರಿ?
ಏ ಏನು ಬಿಸಿಲು ನಶೆನ ಐದಕ್ ಬಂದಿರಿ ಏನೇನೋ?
ನೀ ಈಗ ಬಂದಿಲ್ಲ ಎದ್ದ
ಅವನೋನ್ ಅವ ನೋಡಿ ಹೆಂಗ್ ನಿಂತಾನ, ಕಡ್ಯಾಕತ್ತಾರಿಲ್ಲ ಅವ್ರು. ಇವ್ರು ಚಂತಕ್ ನೀರ್ ಕುಡಿತಾರಪ್ಪ. ಹೌದು ಹಾ ಕುಡಿ.
ಇಲ್ಲ ಹೋಗಮ್ಮ ನಿತ್ಯಾಕ ಓದಾಡತ್ತೀವಿ.
ಹಾ ಇಲ್ಲಿ ನೋಡಿ, ಇಲ್ಲಿ ಹೊಟ್ಟೆ ಮುಂದಿಟ್ಟು ಅದು ಹೆಂಗ್ ಒಳಗ್ ಹೋಗೈತಿ.
ಈಗ ಅಮ್ಮನ ನಾವ ಕರಿತೀವಿ ಹೋಗಿ ಸುಮ್ ಕಮ್ಮಗ್ ನೆಳ ಕುಂಡ್ರೋಗ ನಾಯಿ ಹಂಗ
ಹಾ ಹ್ಮ್ ಕುಂದಿರ್ತಂತ ಚಂದ ಕರ್ಲಿ ಏನ್ ಹೇಳ್ತೀನಿ.
ನೋಡಿ ಇವ್ನ ಅಪ್ಪನ ತಾ ಕುಡ್ತಾನಂತ ನಮ್ಗ್ ಕಡಿಯತ್ತ. ನಾನು ಮನುಷ್ಯರಲ್ಲನ
ನಾವ್ ದನ ಕೊಟ್ಟಿವೇನು? ನಾವು ಮನುಷ್ಯರೇ ಹುಟ್ಟಿವಪ್ಪ.
ಯಾನ್ ಹೋನ ಜಾಸ್ತಿ ಹಾಕಿ ಹುಟ್ಟಿದ್ ಮಾಡಿದೇನ?
ಏ ಇರ್ಲಾಕತ್ತ ಅಡ್ವಾನ್ಸ್ ರೊಕ್ಕ ಇಸ್ಕೊಂಡಿರಪ್ಪ, ಹಂಗ ಹಿಂಗಲ್ಲ.
ಅಯ್ಯೋ ಅಪ್ಪ ಅವಾಗ
ಆ ಕಡ್ಡಿಗಳದ್ ನಾಳೆ ಐತ್ ನೋಡ್ರಿ, ಈಗ ಹೆಂಗ್ ಮಾಡ್ರಿ ರಗಡ್ರಿ.
ಏ ಹೌದು, ನಾ ಹೋತ್ನ ತಾನಿ ಕಡೆ ಹೋಗಪ್ಪ.
ಹಾ ಹಾ
ನಡಿ ನಡಿ ಬಾಳ ಹಾ ಪಡಿಸಿ ಮಗ ಅದಾನ ಬಿಡಿ ಅಮ್ಮನ ಎಲ್ಲಿ ಮೂಳೆ ಬಿದ್ದ ಬಾಯಾನ ಹೊಲ ಮುರ್ಕೊಂಡಿ ಹೋಗಿ ನಾಳೆ ಕುಂಡ್ರೋಗ ಆ ಕಡೆ.
ಹೊಟ್ಟಿ ಬೆಳ್ಸಂದ ನಾವು ನೋಡ.
ಏ
ಆಯ್ತು ಹೇಳು. ಅವನು ಕೆಲಸ ಮಾಡಲ್ಲ.
ಕುರ್ಸಾಲ್ಯಾರ ಏನ್ ಮಾಡಾಕತ್ತಾರೋ ಏನಿಲ್ಲೋ, ಗಾಡಿ ರೀ ಬತ್ತು ಏನ ಮಾಲರ್ ಕಡ್ದಾರ ಏನಿಲ್ಲೋ, ಕುರ್ಸಾಲ್ಯಾರ ಎಲ್ಲಿದಾರೋ ಏನ್ ಮಾಡ್ಲಕತ್ತಾನೋ ಏನಿಲ್ಲ. ಏನಪಾ ಗ್ಯಾಂಗ್ಮನ, ಏನ್ ರೆಡಿ ಮಾಲ್ ಬಿದ್ದತ್ತಿಲ್ಲ, ಗಾಡಿ ಬತ್ತ
ಹಾ ರೀ. ಹಾ ರೀ, ಕಡ್ದಾರ ನೋಡ್ರಿ ಈಗ.
ಇದಾಟ ಏನಾಗುದ ಮತ್ ಇನ್ನಟ್ ಹೇಳ್ಬೇಕಿಲ್ಲ ಅವ್ರಿಗೆ ನೀ?
ಹೇಳಿನ್ರಿ, ನೇತ್ ಹೊಯ್ಕೊಂಡ್.
ಬರೇ ನೀ ಹಂಗ್ ನಿತ್ ಬಿಡವ ಅವ್ರ ಹಂಗ್ ಮಾಡ್ಕೋತ ಅಲ್ಲಿ ಕೂತಾರ ನೋಡ ದಂಡ್ಯಾಗ ಅಲ್ಲಿ, ಮತ್ ನೀ ಇಲ್ಲಿ ನಿತ್ತಿ
ಏ ಮಾಲಕ, ಏನ ಈ ಜಾಸ್ತಿ ಹೇಳ ಬಂದಿನ ಮಾರ, ಎಷ್ಟ್ ಹೇಳ್ಬೇಕು ಹೇಳ ಬಂದಿನ ಈಗ.
ಏ ಸಲಾರ ಹೇಳುದ ಅಲ್ಲಿ ಹೇಳ್ಬೇಕ ಅವ್ರಿಗೆ. ಈ ಮಾಲ್ ಒಟ್ಟ ಒಂದ್ ಲೋಡ್ ಹಾಕತ್ತಿಲ್ಲ, ಹಾ ಒಟ್ ಬಡ ಬಡ ಹೇರ್ಸಿ ಪಟ್ನ ಗಾಡಿ ಹೊರಗ್ ಹಾಕಿಬಿಡ.
ಹಾ, ಎರಡ್ ಲೋಡ್ ಹಾಕೋ ಹೇಳ್ರಿ. ಹಾ ಹಾ, ಫ್ಯಾಕ್ಟ್ರಿ ಕಳ್ಸ್ಬಿಡುಮ್ರಿ.
ಹಾ ಪಟ್ನ ಲೇಟ್ ಮಾಡ್ಬೇಡ, ಗಾಡಿ ಬರ್ಲಾಕತೈತಿ ಈಗ.
ಹಾ ರೀ, ನೀವು ಸ್ವಲ್ಪ ದಂಡಿ ಹೋಗಿ ನೋಡ್ಕೊಂಬರ್ರಿ.
ನೋಡ್ಕೊಂಡ್ ಬರ್ತನ, ಪಟ್ನ ಮುಗುಸ.
ಹಾ ರೀ. ಏ ಜಗಳ ಹೇಳ್ಬೇಡ್ರಿ. ಹಾ, ಇವೊಬ್ಬ ಬಂದಪ್ಪ ನಮ್ಮ ಮಾಲಕ, ತಲಿ ನೋನ ಇದು ಮಾಡಾಕ. ಏ ತಂದ ಕಟ್ರಿ ಏನ್ ಹೇಳ್ತೀನಿ, ಎಲ್ಲಾ ಬರೋಬ್ಬರಿ ಆಗೈತಿ. ಇನ್ನೊಂದ್ ಸ್ವಲ್ಪ ಕಡ್ದ್ ಬಿಡ್ತಾರ ಇವತ್ತ. ಇವತ್ ಕಳ್ಸ್ಬಿಡು ಅವನವನ ಫ್ಯಾಕ್ಟ್ರಿ. ಹಾ, ನೀರ್ ಕುಡಾಕತ್ತಾರ ನೋಡ್, ಎಷ್ಟರ ನೀರ್ ಕುಡಿತಾರಪ್ಪ ಇವ್ ನೋನ, ಇವ್ರ ಕಾಲ ಸಾಕಾಗಿ ಹೋಯ್ತು.
ಈ ಸಲ ನಮ್ ಟ್ರ್ಯಾಕ್ಟರ್ದ ನಮ್ ಡಿಜೆ ಸಾಂಗ್ ಹಚ್ಚಿದ್ರ ದಾರ್ಯಾಗ ಹೋಗೋ ಮಂದಿ ನಿಂತು ಕುಣಿಬೇಕ, ಹಂಗಿರ್ಬೇಕ ನಮ್ ಸಾಂಗ್.
ಗಾಡಿ ಒಂದ್ ಬತ್ತು, ಈ ಮಳಸುಳೆ ಮಕ್ಳು ಹಿಂಗೆ ಕೂತಾರಲ್ಲ. ಏ ಏ ಗಾಡಿ ಬಂದೈತಿ, ಎದ್ದಾಡ್ರಿ, ಲೋಡ್ ತುಂಬ್ರಿ. ಗಾಡಿ ಲೋಡ್ ಮಾಡಾಕತ್ತೀರ. ಏ ಗಾಡಿ ಬಂದೈತಿ, ಪಟ್ ಪಟ್ ತರಂಗ ಕಬ್ಬು ತುಂಬ್ರಿ. ಮತ್ ಮಾಲಕ್ ಬಂದ್ ಬೈತಾನ ಬಿಡು ಅಲ್ಲೇ.
ಬಾರ್ ಹೋಗಿ ಮನ ಕುಂಡ್ರ ಬಾ, ಹಿಂಗ್ಯಾಕ್ ಮಾಡ್ತಿ?
ಏ ಸುಮ್ರು ಅನಿನ, ಮತ್ ಮಾಲಕ್ ಬೈಸೋತಿ ನೋಡಿ ಎದ್ದಳ.
ಏ ಬಾರಪ್ಪ, ಈಗಲೇ ಕೂತದಪ್ಪ ಒಂದ್ ಹತ್ತು ನಿಮಿಷ.
ಏ ನಿಮ್ ಕೆಲ್ಸ ಅಂತ ಏನೂ ಇಲ್ಲ ಮಾಡಿ ಹೇಳ್ರಿ.
ತುಂಬತೈತ ಹಿಂಗ್ಯಾಕ್ ಮಾಡತ್ತಿ ಅದ?
ಏನೇನ್ ತುಂಬ್ತೀರಿ?
ಬಾಪಜ
ಇದ್ ಏನಿದ ಕಬ್ಬ ತರ ಏನಂತಾರ ಇದಕ್ಕ?
ಕಬ್ಬೆ ಕೊಡಿಲಿ ಹೇಳ್ತೀರಿಲ್ಲ ಮರ, ನಿಮ್ ಕಾಲ ಸಾಕಾಯ್ತಲ್ಲ.
ಒಯ್ಲಾಕತ್ತ ನೋಚಾರ್ನ.
ಗಪ್ ಹೋಗ್ಯಮ್ಮ, ಹಿಂಗ್ಯಾಕ್ ಮಾಡ್ತಿ?
ಅವನು
ಹರ್ಯಾಣ ಹಿಂಗ ತಿಂತಿದ್ರೆ
ಇನ್ನ ಸುಮ್ ಬ್ಯಾರೆ ಅವ್ರವ್ರ ಕರ್ಸೋದಿತ್ತು.
ಏ ಹೇಳ್ರಿಪ್ಪ ಹೇಳ್ರಿ, ಬಾಂಬು ಸಿಲಿಂಗ್ ಹಾಕೊಂಡ್ ಹೇಳ, ಬಾಂಬು ಸಿಲಿಂಗ್ ಹಾಕೊಂಡ್ ಹೇಳ.
ಆ ನೀ ಹಾಕೋ ನಡಿ, ನಾವ್ ಬಂದ್ವಿ. ಏ ಹೇಳ್ರಿ ಎಲ್ಲಾವ ನೀ ಅಂತ ಗ್ಯಾಂಗ್ಮಾನ
ಎದ್ದೇಳ್ರಿ.
ಇವ ಹಿಂದ ನಿಂತಾನ, ಏಳ್ರಿ ಏಳ್ರಿ ನಡಿ, ಎದ್ದು ಹೋಗೋಣ.
ಮಾಲಕ ಗ್ಯಾಂಗ್ಮಾನ ಮಾಲಕನ ಮಾಡ್ಬೇಡ, ಗ್ಯಾಂಗ್ಮಾನ ಅಷ್ಟೇ ಸುಮ್ಮನೆ ಇರ್ತದ.
ಹಾ
ಮತ್ ಬಿಟ್ಟ ಹೋಯ್ತು ಮತ್ ಹಿಂಗ್ ಮಾಡ್ರಿ ನಿನ್ನ ಹೆಸರು ಹೇಳಿ ಮಾಲಕಗ.
ಹ್ಮ್ ಆಯ್ತ ಹೋಗ್ನಿ. ಏ ಹೋರು, ಎದಕ್ ಸುಮ್ನೆ ಇದಕ್ ಮಾಡ್ತೀರಿ?
ನೀನ್ ಸುಮ್ರು ಮರ, ಯಾಕೆ ಹರಿಯಾಣ ತಲಿ ತಲಾತಿದಿ?
ಅವ್ನು ನಿಮ್ ಕರ್ಕೊಂಡ್ ಬಂದ್ರ ನಾವೇ ತಪ್ಪೇನು?
ನಿನ್ನಲ್ಲಿ ಬಂದಾರ ನಾವು ಹುಸುಳಿ ಮಕ್ಕಳಾಗಿದ್ದೀವು.
ಹಾ, ಅವ್ರು ಹೋಗ್ತಾರ ಮಕ್ಳು ಇರ್ಲಕತ್ತ ಹೋಗು ತುಂಬದ ಅವನವನ.
ಎಲ್ಲಿ ಒಂದ್ ಕಾಗದ ಮೂತ ಕೊಟ್ಟು ಅವತ್ನ ಸುಮ್ರ.
ಮಾಲಕ್ರ ದಾರಿ ಅಂತ ಬಿಡ, ಗಾಡಿ ಹಚ್ಚಿವ್ ನೋಡ್ರಿ.
ಹಾ ಹೇಳಪ್ಪ. ಇಷ್ಟೊತ್ತನ ಏನ್ ಮಾಡಿದ್ರಿ?
ಏ ಅವ್ರು ಕೂತಾರಿ
ಕುತ್ರ ನೀ ಎಬಸ್ಬೇಕ. ಆಗಳೇನ ಅರ್ಧ ಡಬ್ಬಿ ಮ್ಯಾಗ ಹೇರಗ, ಆಗಳೇನ ಅಟ್ಟ ಎಟ್ಟೈತಿ ಅಟ್ಟ ಐತಿ ಡಬ್ಬಿನ, ಇನ್ನ ಅದೊಂದ್ ಡಬ್ಬಿ ಖಾಲಿ ಐತೆ.
ಮಾಲಕ್ರ. ಅವ್ರು ಏನ್ ಮಾಡ್ತಾರಿ, ಚಂತಕ್ ನೀರ ಅವ್ ಹೆಣ್ಮಕ್ಳ ಅಂದ್ರ ಬುದ್ಧಿನೇ ಇಲ್ರಿ.
ಇಲ್ಲ ಹೇಳ್ಬೇಕಪ್ಪ, ನೀ ಚಂತಾಗ ನಡ್ಸ್ಕೊಳ, ಚಂತಾಗ ನಡ್ಸ್ಕೋಬೇಕು.
ಏ ಹೇಳ ನನಗೆ ಬೈತಾರ್ರಿ ಐತಿಲ್ರಿ.
ಬೈತಾರಂದ್ರ ನನಗ್ ಹೇಳ್ಬೇಕಿಲ್ಲ, ನೀ ಆಗಲೇ ಬಂದಿಲ್ಲ ನಾ ಅವಾಗ ಹೇಳ್ಬೇಕ್ ನೀನ.
ನೀವ್ ಇಲ್ದಿದ್ದಿಲ್ರಿ, ಊರಿಗೆ ಹೋಗಿದ್ರಲ್ಲ.
ಅದಕ್ಕ ಆಗಲೇ ಬಂದ್ ಹೋಗಿಲ್ಲ ನಾ ಮಧ್ಯಾಹ್ನ.
ಏ ನಾ ನೋಡಿಲ್ರಿ, ಅಲ್ಲಿ ಇದು ಆ ಕಡೆ ಹೋಗಿದ್ದೆ ಅಲ್ರಿ ಒಳಗ.
ಪಕ್ಕ ಮಾಡ ಚಂತಾಗ ಕೆಲ್ಸ ಮಾಡ್ಸ್ಕೋದ್ ಕಲಿಯವ್ರನ.
ಏ ಹೇಳಕತ್ತೀನ್ರಿ, ಬರೇ ನೀರ್ ಕುಡ್ದೆ ಊಟ ಒಂದೇ ನಾನು ನನಗೆ ಬೈತಾರ.
ಆಯಿ ತಾಕೀತ್ ಮಾಡ್ತೀನಿ ಈಗ ಅವ್ರಿಗೆ ಒಟ್ರಿಗೆ ತಾಕೀತ್ ಮಾಡ್ತನ ಮಾಡ್ತನ ಈಗ ಮಾಡ್ತನ ಮಾಡ್ತನ
ಹಾ ಟಾಕೀಸ್ ಮಾಡ್ರಿ ಸಲ. ಅವ್ನವ್ನ ಕಬ್ಬು ತಗೊಂಡ್ ನನಗೆ ಒಯ್ತಾರ್ರಿ, ನನಗೆ ಮರ ಇದಿಲ್ಲ ಅವ್ನ.
ಆತ ಆತ ಈಗ ತಾಕೀತ್ ಮಾಡ್ತನ.
ಆಯ್ತ್ ಹೇಳ್ರಿ ಅವ್ನವ್ನ. ಮತ್ ಹೆಂಗ್ ನಿಂತ್ ನೋಡ್ತಾರ ನೋಡ್ರಿ. ಏನ್ ಮರೆ ಅವ್ನವ್ನ ಗಾಡಿಯಲ್ಲಿ ಹೊಡ್ಯಾಕ್ ಬರ್ತೈತಿಲ್ಲ, ಬರೀ ಅಲ್ಲಿ ಸಿಗಿಸಿದೆ ಇಲ್ಲಿ ಸಿಗಿಸಿದೆ. ಏ ಏ ಬಾಯ್ಲಿ,
ಏ ಅಂತ ಸಂಗಮನ
ಏ ಗಾಡಿಯಲ್ಲಿ ಹೊಡ್ಯಾಕ್ ಬರ್ತೈತಿಲ್ಲ, ಅವ್ನವ್ನ ಬರೇ ಸಿಗಿ ಬೀಳ್ತೈತಲ್ಲ.
ಯಾಕ ಏಮಲ್ಲ ಹಸಿದ್ ನೆಲ ನಾ ಏನ್ ಮಾಡ್ಬೇಕ?
ಹಸಿ ಐತಿ ಹೊಡ್ಯಾಕ್ ಬರ,
ಹಾ ನೆಲ ಹಸಿದ್ ಗೇಮ ನಾರ ಏನ್ ಮಾಡ್ಬೇಕು ಹೇಳು?
ಹಸಿ ಐತಿ.
ಹಾ
ಅವ್ನವ್ನ ಗಾಡಿಯಲ್ಲಿ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಓದಾಡ್ತೈತಲ್ಲ.
ಮ ಹಸಿದ್ ನೆಲ ಸಿಕ್ಕೋ ತಿಂದು ಡೇಬಿ ಮಾಡ್ಬೇಕ ನಾ
ಈಗ ಅದೊಂದ್ ಇನ್ನೊಂದ್ ತುಂಬಿಸ್ತಾರ, ಒಯ್ದ್ ಬಿಡು ಸೀದಾ.
ತುಂಬತ್ತೆ ಬಡವ್ರ ಅವ್ರಿಗೆ ಹೇಳ್ ಮತ್ತೆ
ಹಾ ಹೇಳಿನಿ, ಯಾವಾಗ ತರದು ವಾಪಸ್?
ಅದ್ ಯಾವಾಗ ಕಲಿಯಾಕತ್ತ ಅವಾಗ?
ಹೌದಾ, ಜಲ್ದಿ ಬಾ ನಾಳೆಗೆ.
ಹಾ ಹಾ ಆತತಳ.
ಹಾ ಇಷ್ಟು ಹೇಳಿನ ಚಂದ ನೋಡ್ಕೊಂಡ್ ನೋಡಿ ಟ್ರ್ಯಾಕ್ಟ್ರ.
ಹಾ ಹಾ.
ಮತ್ತ ಆ ಕಡೆ ಹೊಡೆದಿ ಮತ್ ಲಾಗೋಡ್ ಬಂದಿತ್ತು ನಮ್ಯಾಗ. ಹೇಳಿನಿ ನಾವು ಹೊಡಿಲಿಕ್ಕಂದ್ರ ಏನ್ ಮಾಡುದು? ಈಗ ರೋಡ್ ಮ್ಯಾಗ ಹೋಗೋ ಮುಂದ ಟೇಪ್ ಹಚ್ಬೇಡ, ಹಚ್ಚಿರ ನೋಡ ಗಾಲಿ ಬುಡಕ್ ಹಚ್ಚಿ ಹೊಡಿತಾರ ನೋಡ್ ನಿನ್ನ. ಏನ್ ಹೇಳಾಕತ್ತೀನಿ, ಸ್ವಲ್ಪ ನೋಡ್ಕೊಂಡ್ ಹೊಡಿ. ಆಯ್ತಿಲ್ಲಪ್ಪ, ಅದೊಂದ್ ಸ್ವಲ್ಪ ಹೊಡಿ, ಜಲ್ದಿ ಹೋಗು ಇವತ್ತ. ಹಾ ಬಡ್ಡ ಲೋಡ್ ಮಾಡ್ರಿ, ಇಲ್ಲೇ ಇರ್ತೀನ.
ಏ ಹೇಳಿ ನಿಲ್ಲು ಒಮ್ಮರೆ, ಹೇಳಿ ನಿಲ್ಲು.
ಈ ಗಿಡ್ಡ ಗ್ಯಾಂಗ್ ಮ್ಯಾನ್ ಎಲ್ಲಿದ್ ಗಂಟು ಬಿದ್ದು ಯಾರಿಗ್ ಗೊತ್ತ. ವಾ ಕೆಟ್ಟ ಸುಸ್ತಾಗತ್ತಿ, ತಳ್ಕೊಂಡ್ರ ಒಂದ್ ಎರಡ್ ನಿಮಿಷ ಆಮೇಲೆ ಕಟ್ಟೋಣತ್. ನಮ್ಗ ನಮ್ಮವಂಗ ಹೇಳಿದ್ನಿ ಪಿಸರ್ ನನ್ ಹಂಟ್ಯಾಗ ಇಂತನ್ ಬರೀ ಸಾಲ ತಗೋಬೇಡತ್ತಂದ, ಮತ್ ಇಂತಲೇ ತಗೊಂಡಾನ. ಯಾವನು ಸಿಕ್ಕಿಲ್ ಕಾಣ್ತೈತಿ, ಒಳಗ್ ಕಿರಿಕಿರಿ ಮಾಡೋನ್ ಕೈನ ತಗೊಂಡಾನ. ಏ ಸ್ವಲ್ಪ ಕುಂಡ್ರಿಸ್ ಕೊಡಂಗಿಲ್ಲ ಏನಿಲ್ಲ, ಒಟ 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 ಅನ್ಕೋತೇವ. ಸಾಕ್ ಸಾಕಾಯ್ತಿ ಗಿಡ್ಡನ್ ಕಾಲಾಗರೆ.
ಹೌದು ಬಿಡಕ್ಕ, ನಮಗ ಅವನು ತಗೊಂಡಾನು ಒಟ್ಟ ಸಾಕ್ ಸಾಕಾಗೈತಿ. ಇದು ಯಾವಾಗ ಮುಗ್ದೈತತ್ ಕೂತನ್ ನಾರಿ.
ಹೊಟ್ಟಿ ಕೂಳಿಲ್ಲ ನೀರಿಲ್ಲ, ಇದು ಒಳಗ್ ನಿಗ್ಗರ ಕೂತೈತಿವ ನಮಗ ಕಬ್ಬ್ ಕಡಿಯೋದು. ಇವನೊಂದ್ ಕಿರಿಕಿರಿ ಒಂದ್ ಗಿಡ್ಡನ್ ಒಂದ್ ಕೂತ್ರು ನಿತ್ರು ಇವ ಸಾಕಾಗೈತಿ ನಮಗ್ರ. ಇದು ಒಳಗೆ ತಕೊಂಡ್ ಕೂತಿವ್ಲ ಅನ್ಸಾಕಾಗೈತಿ.
ಏ ಏ ಬಾಯಿಗಳ ಏನ್ ಅನ್ನಕತ್ತೀರಿ?
ಬಂದ್ ನೋಡವ ಕಿರಿಕಿರಿ.
ಏನೇನ್ ಕಿರ್ಕಿರಿ? ಪಟ ಪಟ ತುಂಬ್ರಿ, ಅದೊಂದ್ ಅದೊಂದ್ ಬರ್ತೈತಿ.
ಯಪ್ಪ ತಡಿ ಯಪ್ಪ, ಅಡ್ಡೆಲ್ಲ ಕಬ್ಬ ಹೇರಿ ಸುಸ್ತಾಗೈತಿ, ಅದಕ್ಕ ಕೂತೀವಿ.
ಏ ಬಾಯ್ ಹೇರಿ ಅವ ನೋಡ್ಬಾರ್ದು, ನೀ ಹೇರಿದಿಲ್ಲ ಇದು ಕೊಟ್ಕೊತ್ ಕೂತಿಲ್ಲ.
ಮತ್ತೆಲ್ಲಾ ಹೇರಿದ್ದಿದ್ ಕಟ್ಕೊಂಡ್ ಕೂತೀವಿ, ಸುಸ್ತಾಗೈತಿ.
ಮತ್ ಕಟ್ಟಿನ ಅಲ್ಲಿ ಅದಾವ್ ನೋಡು.
ಕಟ್ತೀವಿ ತಡಿ ಓ ಮಾರಾಯ, ನಿಂದೇನ್ ನಿಗ್ರ ಆಯ್ತ ಮಗರೇ?
ಏ ನಾಯಿನಗ್ರ ಏನ್ ನಿಂತ್ ನೋಡ್ತಿ ಅದೇ.
ಗಂಡ ಕೇಳಂಗಿಲ್ಲ, ಇದು ಕಿರಿಕಿರಿ ಐತಿವ ಹಂಟೆ ಅಂದ.
ಏ ಹೌದವ್ವ, ನಿನ್ ಗಂಡ ಕೇಳಾರ್ಕೆ ನಾ ಕೇಳಾಕ್ ಬಂದಿದ್ದೀಗ. ಹರಾಮ್ಕೊ ಬಂದಿರ್ ನೀವು.
ಇದೇನ್ ಬಾವ ಗಂಟು ಬಿತ್ತು. ಏ ಅಪ್ಪ ಕಟ್ತಿತ್ ಹೋಗ,
ಕಟ್ಟು ನಾ ನೋಡ್ತೀನಿ ಈಗ.
ನೀ ಏನ್ ನೋಡ್ಕೊತೀನಿ ಹೋಗ್ ನೀ.
ಗಾ ಇನ್ನೊಂದ್ ಟೇಲ್ರಿ ಐತ, ಅದೊಂದ್ ಪಟ್ಟನ ತುಂಬಿಸ್ಬೇಕು.
ಏನ್ ಸಿಡ್ಕದಾನ ಇವ ಇವ.
ಈ ತುಂಬ್ಸಿರಿಲ್ಲ?
ನೀವ್ ಆ ಕಡೆ ಹೋರಿ, ನಾವ್ ಕಟ್ತೀವಿ ಈಗ.
ಏ ಕಟ್ ನಾ ನೋಡ್ತೀನಿ ಇಲ್ಲಿ.
ಏ ಅಪ್ಪ ನೀ ಏನ್ ನೋಡ್ತಿ ಹೋಗ, ಒಳ್ಳೆ ಕಿರಿಕಿರಿ ಐತ್ಲ ನಿನ್ನೊಂದ್.
ಏ ನೀನು ಯಾಕ್ ಬಿಟ್ಟು ಹೋಗಿ ಬಿಟ್ಟು ಹೋಗಿ ನೋಡಮು.
ಏನ್ ಕೆಲ್ಸ ಮಾಡೋಣ ಏನ್ ಬಿಟ್ಟು ಹೋಗೋಣ? ಮತ್ ಏನ್ ಮಾಡೋದು, ನೀನು ಎಲ್ಲಾರು ಕೂತೀವಿ ಇಲ್ಲಿ, ಅದಕ್ಕ ಕೂತಿಲ್ಲ ಇಲ್ಲಿ ನಿನ್ ಕಡೆ ಅನ್ಸ್ಕೊಂಡ್.
ಅಡ್ವಾನ್ಸ್ ರೊಕ್ಕ ಕೊಟ್ಟಿವಿ. ಹ್ಮ್ ಅನ್ಕೊಂಡ್ ಕೂತಿ ಕಟ್ಟ ಮತ್ತೆ ನೋಡ್ಕೋತ ಕುಂದಿರ್ತಿ.
ಏ ಅಪ್ಪ ಕರ್ತಿತ್ ಹೋಗ, ಇದೇನ್ ಒಳ್ಳೆ ಕಿರಿಕಿರಿ ಐತಿ ಬೈ ಒಂದ್,
ಏ ಹೌದವ್ವ, ನಮ್ಮ ಮನಿಗ್ ಬನ್ನಿ.
ಇದು ಒಳ್ಳೆ ಕಿರಿಕಿರಿ ಐತಿ ಒಂದು.
ಏ ಹೌದವ್ವ, ಕಿರ್ಕಿರಿ ಆಗೈತಿ. ಏನ್ ನಮ್ ಬಿಡಕ್ ದುಡಕ್ ಬಂದಿರ್ ನೋಡ್ ನೀವೇನು.
ಇದೇನ್ ವಾ ಗಿಡ ನನ್ ಹಂಟ್ಯಾ ತಂದು ಎಲ್ಲಿ ಓದ್ ಬರ್ದೆ ಅನ್ನ ಹತ್ತೈತಿ.
ಏ ಹಾಂಡ್ಯ ಗಿಂಡಿ ಅನ್ಬೇಡ ನೀನ.
ಏಪ್ಪ ಹೋಗ, ನಿನಗೇನ್ ಅಂದಿತ್ತಿ ಹೋಗ.
ಏ ನಾ ಬಾಯಿನಿ ಎಲ್ಲಾರ್ಗು ಒಂದೊಂದ್ ಹೇಳ್ಕೊತ ಕೂತಾರ.
ಇವಂದ್ ಯಾವಾಗ ತಡ ಮುಗ್ದೈತ ನಂಗಾಗೈತಿ.
ನೋಡಲಿ ಕೆಟ್ಟ ಮಾಲಕ್ ಒದ್ರಾಕತ್ತಾನ.
ಕರೆಗೆವ ಇದ್ ಯಾವಾಗ ಮುಗಿಸ್ಕೊಂಡಿದ್ ಇಲ್ಲಿದ್ರ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಹೋಗಿತ್ತ ಅಂತಿದ್.
ಆಯ್ತಪ್ಪ, ನೀ ಅಲ್ಲಿ ತುಂಬು ಮೊದಲು ಹೇಳಾಕತ್ತಿ. ಏ ಕಟ್, ಒಂದೊಂದ್ ತಾಸ್ ಮಾಡ್ತಾರ ಕಟ್ಟಾಕದು.
ಏಪ್ಪ ಕಟ್ತಿತ್ ಹೋಗ, ನೀ ಏನ್ ಒಟ್ಟಾಟ ಹಚ್ಕೊಂಡ್ ನಿಂತಿ ಇಲ್ಲೇ?
ಏ ಕಟ್ಟ, ನಾನು
ಏನ್ ಬರೀ ಹೆಂಗಸರ್ ಬಲ್ಲೇನೆ ಇರ್ತಾನೇನ್?
ನಾ ಹೋತ್ನಿ, ಜಲ್ದಿ ಕಟ್ರಿ.
ಏಪ್ಪ ಮೊದ್ಲು ಹೋಗ್ ನೀ ಇಲ್ಲಿದ್.
ಒಲಿವ ನನಗೇನ್ ನಿಗಂಗಿಲ್ಲ, ನನ್ ಸೊಂಟ ನುಸಾಕತೈತಿ.
ಕರೆಗೂ ಅದೆಲ್ಲ ಸುಸ್ತಾಗೈತಿವ.
ಅಲ್ಲ, ಹಿಂಗ್ ಕುತ್ರ ಗತಿ ಏನ? ಆ ಮಾಲಕ ಅಡ್ಡು ಕೈಲಿ ಹೊಯ್ಕೊಳತಾನಲ್ಲಿ.
ಏಪ್ಪ ಎಲ್ಲಾ ನಿಮ್ಮಿಂದ ಆಗೋದೆ, ನಿಮ್ಗೆ ಯಾರು ಯಾರು ಸಿಗ್ಲಿಲ್ಲ ನಿಮ್ಗ ಸಾಲ ತಗೊಳಕ.
ನಾ ಹೇಳಿ ನೀವ್ಗ ತಗೋಬ್ಯಾಡ.
ಕೆಟ್ಟ ಕಿರಿಕಿರಿ ಅವ್ನ್ ಸಂಬಂಧ ಎಲ್ಲಾ ಅನ್ಸ್ಕೊಳ್ಳೋದು ಒಂದ್ ಕಡೆ ಇಲ್ಲಿ ಬಂದ್ ಮನ್ ಅದೇನ ಅಂತಾರಲ್ಲ, ಮನಿ ಕೂತಿಂದ ಮಂದಿ ಕಡೆ ಅನ್ಸ್ಕೊಳ್ಳೋದತ್ ಇದ ನೋಡು.
ಮತ್ತೆ ರೊಕ್ಕ ಕೊಡಂದ್ರ ಏನೋ ನಾವ ಮಾಡಬೇಕು, ಅನ್ಸ್ಕೋಬೇಕ. ರೊಕ್ಕ ತಗೋದ್ರ ಹೇಳವನ ಹೇಳ್ರಿ.
ಎದಕ್ ತಗೋಬೇಕ್? ಬ್ಯಾರಾದ್ರು ಸಿಗ್ಲಿಲ್ಲ ನಿನಗ?
ಹೌದವ, ನೋಡ ಮೂವತ್ತು ನೋಡಿವ್ರ ಮುಖ ನೋಡ, ಉಪ್ಪು ಹಿಂಗ ಮಾಡ್ಕೊಂಡ್ ಕೂತಾರ. ಅದಕ್ಕ ನಾವ್ ಅಲ್ಲಿ ರೊಕ್ಕ ನಿನಗ.
ಇರ್ ಬಿಡೋ ಮರ, ಅದಕ್ಕೇನ್ ಸಂಬಂಧ ಇರ್ತೀವಿ? ತೊಗೊಂಡಿದ್ರ ಮಾಡಬೇಕಿಲ್ಲ.
ಏನ್ ಮಾಡ್ತಾರು ಹಿಂಗ್ ಕೂತ್ರ?
ಏ ಹೇಳಿ ಮಾಡ್ಯಾಡ್ರಿ ತಗೋಡ್ರಿ ರೊಕ್ಕ.
ಬರ್ರಿ ನೀವ ಮಾಡ್ಕೊ ಬರ್ರಿ.
ನಮ್ ಸಂಬಂಧ ತಗೊಂಡಿದ್ವನ ಎಲ್ಲಾ ರೊಕ್ಕ ನಿನ್ ಹೆಣಕ್ ಹಾಕ್ಲಾಕ ಈಗ ಗ್ಯಾಂಗ್ನ ರೊಕ್ಕ ತಗೊಂಡಿವಿ ನಾವು.
ಯಪ್ಪ ನಮ್ ಸಂಬಂಧ ತಗೊಂಡಿ, ನಿನ್ಗ ಇಲ್ಲ ಅನ್ನಕತ್ತಿಲ್ಲ, ನಿನ್ಗ ಇವನ ಸಿಕ್ಕದ ಗ್ಯಾಂಗ್ ಮ್ಯಾನ್ ಮತ್ ಯಾರು ಸಿಗ್ಲಿಲ್ಲ ನಿನಗ?
ಸುಮ್ ಸಿಕ್ಕಾಕ ಇಸ್ಕೊಳ್ದು ಮಾಡುದು
ಹಾ ಎಂತನ್ ಕಡೆ ತಗೊಂಡಿಲ್ಲ ನೀನು ವಟ ವಟ ಅನ್ಕೋದು.
ಹೊಯ್ಕೋತಾನ ಜಾಂಗ್ಮಾನಲ್ಲಿ
ಯಪ್ಪ ನಮ್ ಕಡೆ ಆಗೋದಿಲ್ಲ, ನೀನ ಬಾ. ಏನ್
ಹೆಂಗ್ ಹೋಯ್ ಹಿಂಗಾದ್ರೇನ?
ನಮ್ ಸುಸ್ತಾಗೈತಿ, ನೀನ ಕಟ್ಟ ಬಾ.
ನಾ ನಿನಗ ರೊಕ್ಕ ಇಸ್ಕೋಸ್ಕ ಮೊದ್ಲು ಏನ್ ನಿನಗ ದೋಸ್ತ, ನಮ್ಮ ಹೆಂಗಸರು ಮೋತಿ ಇದ್ದಿದ್ರ ನಮ್ಮ ಅಕ್ಕಾವು ಅವು ಮಾಡುದಂದ್ರ ಇಲ್ಲ, ತಿನ್ನುವುದು, ಆ ಬೂದಿ ಹಚ್ಕೊಳ್ಳೋದು, ಆ ರಗತ್ ತುಟಿಗೆ ಹಚ್ಕೊಳ್ಳೋದು.
ಹಾ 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 ಹಾ
ಇದನ್ನ ಕೇಳ, ಇದಕ್ಕಾದ್ರ ಬರ್ಲಿ ನೀ ಕೆಲಸ ಅಂದ್ರ ನಕೋ.
ಅದಕ್ಕ ಇವ್ರ ರೊಕ್ಕ ಇಸ್ಕೊಂಡಿರ್ತಾವ ತಂದ್ ಹಚ್ಚೇನಿ ಇವ್ರನ್ನ.
ಆರು ತಿಂಗಳ ಮನ್ಯಾಗ ಕುಂಡಿರ್ತಾರ, ಮೂರ್ ತಿಂಗಳು ತಗದ ಮಾಡಿದ್ರ ಹಿಂಗ್ ಮಾಡ್ತಾರ ಇವ್ರ.
ಏ ನಾವ್
ಇದ್ರ ಕಟ್ಕೊಂಡು ನಾವು ಹುಚ್ಚಾಗಿದ್ವಿ ಅನ್ಸೈತಿ ನನಗೆ.
ಒಟ್ಟಪ್ಪ ಕಾಲದ ತಗೊಂಡು ಮೋತಿ ಮೋತಿ ಕಲರ್ಯ ಬರ್ತೈತಿ.
ಇಲ್ಲ
ಓಕೆ ಮನಿಗಿ ನೀವ್ ಬರ್ರಿ ಹಿಂದಿಂದ, ನಮ್ಗೇನ್ ಆಗೋದಿಲ್ಲ,
ಆಗುದಿಲ್ಲ ಅಂದ್ರ
ನಮ್ಗೇನ್ ಕೆಲಸ ಮಾಡೋದ್ ಆಗೋದಿಲ್ಲ, ನೀವ್ ಬರ್ರಿ.
ನಾವ್ ಮನಿಗ್ ಹೋಗ್ತೀವಿ,
ಕಟ್ಟತಾನ ದೊಡ್ಡ ದೊಡ್ಡ ಗಿಡ ಅದಾವ ಇಲ್ಲಿ ಮಾಲಕ್.
ನೀವ್ ಮಾಡಿ ಬರ್ರಿ.
ಸಜ್ಕೋರ್ ನೀವ, ನೀವ್ ತಗೊಂಡ್ರಿ ನಾವ್ ತಗೊಂಡೇವು.
ನಡ್ ನಡ್ರಿ, ನಾವ್ ಹೇರಿ ಬರ್ತೀವಿ ನಡ್ರಿ.
ಹ್ಮ್ ಬರ್ರಿ.
ಮತ್ತೆ ಹಂಗೈತೆ ನೋಡಿ.
ಮತ್ತೆ ಯಾರು ಮಾಡುವ ಜೀವನ ಇಲ್ಲ. ಬರ್ರಿ ಹೇಳ್ತೀನಿ ನಡಿ. ತಗೋ ತಗ್ಗಿ ತಗೋ ಹೇಳ್ತೀನಿ ನಾವು ಹೋಗುನು. ಅದು ಒಂದು ಹೇಳುದಿಲ್ಲ ಬಿಡುದಿಲ್ಲ. ಕಟ್ಕೊಂಡು ನಮ್ಮ ಜೀವನ ಸಾಕು ಸರಿ ಮಾಲಕಟ.